ನನ್ನ ಗಂಡ ದುಬೈನಲ್ಲಿ ಕೆಲಸ ಮಾಡುತ್ತಿದ್ದರು. ಹಾಗಾಗಿ ನನಗೆ ಒಂಟಿತನ ಕಾಡತೊಡಗಿತು. ನಾನು ಓರ್ವ ದಂಪತಿಗೆ ಮನೆಯನ್ನು ಬಾಡಿಗೆಗೆ ನೀಡಿದ್ದೆ. ಆದರೆ ಬಾಡಿಗೆ ಇದ್ದ ವ್ಯಕ್ತಿಯ ಬಳಿ ನನ್ನ ಅಫೇರ್ ಇತ್ತು. ನನ್ನ ಮತ್ತು ಅವರ ನಡುವೆ ಸಂಬಂಧ ಹೇಗೆ ಬೆಳೆಯಿತು? ಅವನು ಹೇಗೆ ನನ್ನ ಜೊತೆ? ಸ್ನೇಹಿತರೆ, ನನ್ನ ಹೆಸರು ರಶ್ಮಿಕಾ. ನಾನು ಮಡಿಕೇರಿಯ ನಿವಾಸಿ. ನನಗೆ ನಲವತ್ಮೂರು ವರ್ಷ. ನನ್ನ ಗಂಡ ದುಬೈನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅಲ್ಲಿ ಅವರಿಗೆ ಸ್ವಂತ ಬ್ಯುಸಿನೆಸ್ ಇದೆ. ನನಗೆ ದುಬೈ ಒಂದು ಚೂರೂ ಇಷ್ಟವಿಲ್ಲ. ಹಾಗಾಗಿ ನಾನು ನನ್ನ ಇಬ್ಬರು ಮಕ್ಕಳೊಂದಿಗೆ ಮಡಿಕೇರಿಯಲ್ಲಿಯೇ ಇರಲು ನಿರ್ಧರಿಸಿದೆ. ನನ್ನ ಮಕ್ಕಳಿಬ್ಬರೂ ಒಂದು ಒಳ್ಳೆಯ ಶಾಲೆಯಲ್ಲಿ ಓದುತ್ತಿದ್ದಾರೆ. ನನ್ನ ಕಥೆಯನ್ನು ಪ್ರಾರಂಭಿಸುವ ಮೊದಲು ನಾನು ನನ್ನ ಬಗ್ಗೆ ಸ್ವಲ್ಪ ವಿವರಿಸುತ್ತೇನೆ. ನಾನೊಬ್ಬಳು ಪೂರ್ಣವಾದ ಸುಂದರ ದೇಹವನ್ನು ಹೊಂದಿರುವ ಮಹಿಳೆ. ಯಾರಾದರೂ ನನ್ನನ್ನು ಒಂದು ಬಾರಿ ನೋಡಿದರೆ ಅವರು ನನ್ನನ್ನು ನೋಡುತ್ತಲೇ ಇರುತ್ತಾರೆ. ನನ್ನ ಗಂಡ ದುಬೈಗೆ ಹೋದ ನಂತರ ನನಗೆ ಒಂಟಿತನ ಕಾಡಲು ಆರಂಭವಾಯಿತು. ಗಂಡ ಇಲ್ಲದೆ ನನಗೆ ಬೇಸರ ಪಡುವಂತೆ ಆಯಿತು. ಗಂಡ ಇದ್ದಾಗ ನಾವು ವಾರದಲ್ಲಿ ಐದು ಸಲ ಸೆಕ್ಸ್ ಮಾಡುತ್ತಿದ್ದೆವು. ಅವರು ವಿದೇಶಕ್ಕೆ ಹೋದ ನಂತರ ನನಗೆ ಯಾವ ಕೆಲಸವೂ ಇರಲಿಲ್ಲ. ನನ್ನ ಗಂಡ ದುಬೈಗೆ ಹೋಗುತ್ತಿದ್ದಂತೆ ನನ್ನ ಸೆಕ್ಸ್ನ ದಾಹ ಇನ್ನೂ ಅಧಿಕವಾಯಿತು. ನಾನೀಗ ಏನು ಮಾಡಲಿ? ನಮ್ಮ ಮನೆ ಬಹಳ ದೊಡ್ಡದಾಗಿತ್ತು. ಇಡೀ ಮನೆಯನ್ನು ಒಬ್ಬಳೇ ನೋಡಿಕೊಳ್ಳುವುದು, ಮನೆಯನ್ನು ಕ್ಲೀನ್ ಮಾಡುವುದು ಸಾಧ್ಯವಿರಲಿಲ್ಲ. ನನ್ನ ಗಂಡ ದುಬೈಗೆ ಹೋಗಿ ಎರಡು ವರ್ಷಗಳಾಗಿತ್ತು. ಹಾಗಾಗಿ ನಾನು ನಮ್ಮ ಮನೆಯನ್ನು ಬಾಡಿಗೆಗೆ ಕೊಟ್ಟೆ. ಕೆಳಭಾಗದ ಕಟ್ಟಡದಲ್ಲಿ ನಾನು ಇರುತ್ತಿದ್ದೆ, ಮೇಲ್ಭಾಗದ ಕಟ್ಟಡವನ್ನು ಬಾಡಿಗೆ ಕೊಟ್ಟಿದ್ದೆ. ಅಲ್ಲಿ ವಾಸ ಮಾಡಕ್ಕೆ ಗಂಡ ಹೆಂಡತಿ ಬಂದಿದ್ದರು. ಮಹಿಳೆಗೆ ಸುಮಾರು ಮೂವತ್ತೆರಡು ವರ್ಷ ಹಾಗೂ ಪುರುಷನಿಗೆ ಸುಮಾರು ಮೂವತ್ಮೂರು ವರ್ಷ ಆಗಿರಬಹುದು. ಗಂಡನ ಹೆಸರು ಸೃಜನ್, ಹೆಂಡತಿ ಹೆಸರು ಶೀಲಾ. ಸೃಜನ್ I T ಕಂಪನಿಯಲ್ಲಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು, ಸುಧಾ ಕೂಡ I T ಕಂಪನಿಯಲ್ಲಿಯೇ ಜಾಬ್ ಮಾಡುತ್ತಿದ್ದಳು. ಇಬ್ಬರಿಗೂ ಮಕ್ಕಳಿರಲಿಲ್ಲ. ಸೃಜನ್ ನೋಡಲು ತುಂಬಾ ಸುಂದರವಾಗಿದ್ದ. ಆತ ಎತ್ತರದ ವ್ಯಕ್ತಿಯಾಗಿದ್ದ. ಉತ್ತಮ ದೇಹವನ್ನು ಹೊಂದಿದ್ದ. ಅವನಲ್ಲಿ ನನಗೆ ತುಂಬಾ ಇಷ್ಟವಾದ ವಿಷಯವೆಂದರೆ ಅವನು ನನ್ನನ್ನು ಚೇಷ್ಟೆಯ ಕಣ್ಣುಗಳಿಂದ ನೋಡುವ ರೀತಿ. ಹೀಗೆಯೇ ಸುಮಾರು ಮೂರು ತಿಂಗಳುಗಳು ಕಳೆಯಿತು. ಇಬ್ಬರ ಜೊತೆಯೂ ಹಾಗೆಯೇ ಮಾಮೂಲಿಯಾಗಿ ಮಾತನಾಡುತ್ತಿದ್ದೆ. ಕೆಲವೊಮ್ಮೆ ಅಡುಗೆ ಮಾಡಿ ಅವರಿಗೆ ಕೊಡುತ್ತಿದ್ದೆ. ನಾನು ಅವರಿಗೆ ಯಾವುದೇ ವಿಷಯಕ್ಕೂ ಇಲ್ಲ ಎಂದು ಹೇಳಲಿಲ್ಲ. ಸುಮಾರು ಮೂರು ತಿಂಗಳ ನಂತರ ಶೀಲಾಳ ಆಫೀಸ್ ಸಮಯ ರಾತ್ರಿಯ ಸಮಯ ನಡೆಯುತ್ತಿತ್ತು. ಹಾಗೂ ಸೃಜನ್ ಹಗಲಿನಲ್ಲಿ ಹೋಗುತ್ತಿದ್ದ. ಶೀಲಾ ರಾತ್ರಿ ಆಫೀಸಿಗೆ ಹೋಗಲು ಶುರು ಮಾಡಿ ಸುಮಾರು ಒಂದು ವಾರ ಕಳೆದಿತ್ತು. ಅಷ್ಟರಲ್ಲಿ ನನ್ನ ಮಕ್ಕಳಿಬ್ಬರಿಗೂ ಶಾಲೆಗೆ ರಜೆ ಬಂದಿತ್ತು. ಎಂದಿನಂತೆ ಅವರು ಅಜ್ಜಿಯ ಬಳಿಗೆ ಹೋಗಬೇಕೆಂದು ಹಠ ಹಿಡಿದರು. ಒಂದು ದಿನ ನನ್ನ ಅಣ್ಣ ಬಂದಿದ್ದರಿಂದ ಇಬ್ಬರನ್ನೂ ಅವನ ಜೊತೆ ಕಳುಹಿಸಿಕೊಟ್ಟೆ.
ನಾನೊಬ್ಬಳೇ ಈ ಮನೆಯನ್ನು ಬಿಟ್ಟು ಅವರೊಂದಿಗೆ ಹೋಗಲು ಸಾಧ್ಯವಿರಲಿಲ್ಲ. ಈ ಸಮಯದಲ್ಲಿ ಹಗಲು ಶೀಲಾ, ರಾತ್ರಿಯ ವೇಳೆ ಸೃಜನ್ ಮನೆಯಲ್ಲಿ ಇರುತ್ತಿದ್ದರು. ಒಂದು ದಿನ ಶೀಲಾ ಆಫೀಸಿಗೆ ಹೋದ ನಂತರ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ನನಗೇಕೋ ಟೆರೇಸ್ ಮೇಲೆ ತಿರುಗಾಡಬೇಕು ಅನ್ನಿಸಿತು. ನಾನು ಟೆರೇಸ್ಗೆ ಹೋದ ತಕ್ಷಣ ಸೃಜನ್ ಆಗಲೇ ಅಲ್ಲಿ ತಿರುಗಾಡುತ್ತಿರುವುದನ್ನು ನೋಡಿದೆ. ಅವನು ನನ್ನನ್ನು ನೋಡಿ ಮುಗುಳ್ನಕ್ಕ. ಅಲ್ಲಿ ತುಂಬಾ ಒಳ್ಳೆಯ ಗಾಳಿ ಬೀಸುತ್ತಿತ್ತು. ನಾನು ಸೃಜನ್ಗೆ ಹೇಳಿದೆ, ಇಂದು ಎಂಥ ಉತ್ತಮ ಹವಾಮಾನ ಇದೆಯಲ್ಲವೇ? ಸೃಜನ್ ಅಂದ, ಸರಿಯಾಗಿ ಹೇಳಿದಿರಿ, ಇಂಥ ಹವಾಮಾನ ಕೇವಲ ಅದೃಷ್ಟ ಇದ್ದವರಿಗಷ್ಟೇ ಸಿಗುತ್ತದೆ. ನಾನು ಕೇಳಿದೆ, ನಿನಗೇಕೆ ನಿದ್ದೆ ಬರುತ್ತಿಲ್ಲವೇ? ದಿನವಿಡೀ ಹೊರಗೆ ದುಡಿದು ವಾಪಸ್ ಮನೆಗೆ ಬಂದ ಮೇಲೆ ವಿಶ್ರಾಂತಿ ಬೇಕಲ್ಲವೇ? ಸೃಜನ್ ಅಂದ, ಇವ್ರೇ, ನಾನು ಚೆನ್ನಾಗಿ ನಿದ್ದೆ ಮಾಡಿ ಬಹಳ ದಿನಗಳಾಯಿತು. ನನ್ನ ಬಾಲ್ಯದಲ್ಲಿ ನನಗೆ ನೆಮ್ಮದಿಯ ನಿದ್ದೆ ಬರುತ್ತಿತ್ತು. ಈಗ ನಾನು ಬಲವಂತವಾಗಿ ನಿದ್ದೆ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ. ಸರಿಯಾಗಿ ಹೇಳ್ದೆ ಸೃಜನ್. ನಮ್ಮ ವಯಸ್ಸು ಹೆಚ್ಚಾದಂತೆ ಜೀವನದಲ್ಲಿನ ನೆಮ್ಮದಿಯೂ ಕಡಿಮೆಯಾಗುತ್ತಿದೆ. ಸೃಜನ್ ಅಂದ, ಯಾಕೆ ನೀವು ನಿದ್ದೆ ಮಾಡುವುದಿಲ್ಲವೇ? ನನಗೂ ನಿನ್ನ ಹಾಗೆ ಆಗಿದೆ, ರಾತ್ರಿ ನಿದ್ದೆಯೇ ಬರಲ್ಲ, ಹಾಗಾಗಿ ತಡವಾಗಿ ಮಲಗುತ್ತೇನೆ. ಸೃಜನ್ ಅಂದ, ಓಹ್, ಇದು ನನ್ನ ಸ್ಥಿತಿ ಮಾತ್ರ ಎಂದುಕೊಂಡಿದ್ದೆ. ಕ್ರಮೇಣ ನಾವು ಮಾತನಾಡಲು ಪ್ರಾರಂಭಿಸಿದೆವು. ಒಬ್ಬರಿಗೊಬ್ಬರು ಕುಳಿತು ಚೆನ್ನಾಗಿ ಹರಟುತ್ತಿದ್ದೆವು. ಸೃಜನ್ ಅಂದ, ಇವ್ರೆ, ಅಣ್ಣಾವ್ರು ದುಬೈಗೆ ಹೋಗಿ ಎರಡು ವರ್ಷಗಳು ಕಳೀತಾ? ನಿಮಗೆ ಅವರಿಲ್ಲದಿರುವುದು ಬೇಸರ ತರಿಸುವುದಿಲ್ಲವೇ? ಅವರನ್ನು ಭೇಟಿಯಾಗಬೇಕು ಅನಿಸುತ್ತಿಲ್ಲವೇ? ಅಷ್ಟಕ್ಕೂ ನಿಮಗೆ ಗಂಡನಿದ್ದಾನೆ. ಗಂಡ ಹೆಂಡತಿ ಇಬ್ಬರೂ ಇಷ್ಟು ದಿನ ಒಬ್ಬರನ್ನೊಬ್ಬರು ಬಿಟ್ಟು ಹೇಗೆ ದೂರವಿರುತ್ತೀರಿ? ಅದಕ್ಕೆ ನಾನಂದೆ, ನನ್ನ ಗಂಡನ ನೆನಪು ತುಂಬಾ ಆಗುತ್ತೆ, ಆದ್ರೇನ್ ಮಾಡೋದು? ಅಷ್ಟು ದೂರ ಅವರಿದ್ದಲ್ಲಿ ನನಗೂ ಹೋಗಲು ಸಾಧ್ಯವಿಲ್ಲ, ಅವರಿಗೂ ಅಲ್ಲಿಂದ ಬರಲು ಸಾಧ್ಯವಿಲ್ಲ. ಹಾಗಾಗಿ ನಾನು ಅವರಿಗೋಸ್ಕರ ಸಮಯ ತಳ್ಳುತ್ತಿದ್ದೇನೆ ಅಷ್ಟೇ. ಆಗ ಸೃಜನ್ ಅಂದ, ನೀವು ಎಷ್ಟೊಂದು ಸುಂದರವಾಗಿದ್ದೀರಿ. ಇಷ್ಟು ಸುಂದರವಾದ ಹೆಂಡತಿಯನ್ನು ಬಿಟ್ಟು ಅಷ್ಟು ದೂರ ಹೋಗಿ ಇರಲು ಯಾವ ಗಂಡನಿಗೆ ಸಾಧ್ಯ? ನನ್ನ ಹೆಂಡತಿ ಒಂದು ವೇಳೆ ಎಲ್ಲಾದರೂ ನಿಮ್ಮಂತೆಯೇ ಇದ್ದಿದ್ದರೆ ನಾನು ಯಾವಾಗಲೂ ಅವಳನ್ನು ಬಿಟ್ಟು ಇರುತ್ತಲೇ ಇರಲಿಲ್ಲ. ನಾನು ಜೋರಾಗಿ ನಕ್ಕೆ, ಜೊತೆಗೆ ಸೃಜನ ಕೂಡ ನನ್ನೊಂದಿಗೆ ನಗಲು ಪ್ರಾರಂಭಿಸಿದನು. ನಾನು ನಗುತ್ತಾ ಹೇಳಿದೆ, ನಾನೇನು ಅಷ್ಟು ಸುಂದರಿಯಲ್ಲ. ಅಂದ ಹಾಗೆ ಶೀಲಾ ಕೂಡ ಕಡಿಮೆ ಸುಂದರಿಯೇನು ಅಲ್ಲ. ನೀವು ಅದೃಷ್ಟವಂತರು ಎಂದೆ. ಅದಕ್ಕೆ ಸೃಜನ್, ರಶ್ಮಿಕಾ ಅವರೇ, ದೂರದ ಬೆಟ್ಟ ನುಣ್ಣಗೆ ಅಂದ. ನನಗೇನೂ ಅರ್ಥವಾಗಲಿಲ್ಲ. ಸೃಜನ್ ಮುಂದುವರೆಸಿದ, ನಮ್ಮಿಬ್ಬರ ಮಧ್ಯದಲ್ಲಿ ಕೆಲವೊಂದು ವಿಷಯಗಳು ನೋಡುವವರಿಗೆ ಸರಿ ಎನಿಸಿದರೂ ನಮ್ಮ ಮಧ್ಯೆ ಸರಿಯಾಗಿಲ್ಲ. ನಮ್ಮ ನಡುವೆ ಸರಿಯಿಲ್ಲದ ಅನೇಕ ವಿಷಯಗಳಿವೆ. ಇಲ್ಲಿಯವರೆಗೂ ಅವಳು ಕೆಲವೊಂದು ವಿಷಯಗಳಲ್ಲಿ ನನ್ನನ್ನು ತೃಪ್ತಿಪಡಿಸಲು ಸಾಧ್ಯವಾಗಿಲ್ಲ. ನನಗೆ ಅರ್ಥವಾಗಿತ್ತು ಸೃಜನ್ ಏನು ಹೇಳಲು ಇಚ್ಛಿಸುತ್ತಿದ್ದಾನೆ ಎಂದು. ಅವನು ಹೇಳಲು ಬಾಯಿ ಹಾಕುವ ಮೊದಲೇ ನಾನಂದೆ, ನಿಮ್ಮಿಬ್ಬರ ದಾಂಪತ್ಯ ಜೀವನ ಚೆನ್ನಾಗಿ ನಡೀತಾ ಇದೆ ಅಲ್ಲವಾ?
ಸೃಜನ್ ಇದನ್ನು ಕೇಳಿ ಆವಾಕಾಗಿ ಹೇಳಿದ, ಇಲ್ಲ ರಶ್ಮಿಕಾ ಅವ್ರೇ, ಮದುವೆಯ ನಂತರ ಗಂಡ ಹೆಂಡತಿ ಮಧ್ಯ ಏನಿರಬೇಕು ಅದು ನಮ್ಮಲ್ಲಿ ಇಲ್ಲ. ಹೆಂಡತಿಯಿಂದ ನಾನು ಬಯಸುವುದು ನನಗೆ ಸಿಗುತ್ತಿಲ್ಲ. ಅವಳು ಯಾವಾಗಲೂ ಅದನ್ನು ನಿರಾಕರಿಸುತ್ತಾಳೆ. ಕೆಲವೊಮ್ಮೆ ಅವಳು ಒಪ್ಪಿದರೂ ಅವಳು ನನಗೆ ತೃಪ್ತಿ ನೀಡಲು ಸಾಧ್ಯವಾಗುವುದಿಲ್ಲ. ನಾನಂದೆ, ಓಹ್, ಇದು ತುಂಬಾ ಕೆಟ್ಟ ವಿಚಾರ. ವೈವಾಹಿಕ ಜೀವನ ಉತ್ತಮವಾಗಿರದಿದ್ದರೆ ಸಂಬಂಧವು ಉತ್ತಮವಾಗಿರುವುದಿಲ್ಲ. ಸೃಜನ್ ಅಂದ, ರಶ್ಮಿಕಾ ಅವ್ರೇ, ನೀವು ಕೂಡ ಒಬ್ಬರೇ, ನಿಮಗೆ ಯಾರ ಅವಶ್ಯಕತೆ ಇಲ್ಲವೇ? ನಾನಂದೆ, ಅವಶ್ಯಕತೆ ಬಹಳಷ್ಟು ಇದೆ, ಆದರೆ ಏನು ಮಾಡುವುದು, ನನ್ನ ಗಂಡ ಇಲ್ಲಿಲ್ಲವಲ್ಲ. ಪಕ್ಕದಲ್ಲಿ ಕುಳಿತಿದ್ದ ಸೃಜನ್ ಅಂದ, ನಾನು ಬೇಕಾದರೆ ನಿಮಗೆ ತೃಪ್ತಿಪಡಿಸುತ್ತೇನೆ. ಆತ ಹಾಗಂದಾಗ ನನಗೆ ತಡೆಯಲಾಗಲಿಲ್ಲ. ನಾನು ಆತನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಆತನನ್ನು ಜೋರಾಗಿ ತಬ್ಬಿಕೊಂಡೆ. ಈಗ ಸೃಜನ್ಗೂ ತಿಳಿದಿತ್ತು ನನಗೆ ಏನು ಬೇಕು ಎನ್ನುವುದು. ನಂತರ ನಾವು ಕೆಳಗಿರುವ ನನ್ನ ಕೋಣೆಗೆ ಬಂದೆವು. ನಾನು ಕೂಡ ಆತನಿಗೆ ನನ್ನ ಸಂಪೂರ್ಣವಾದ ಬೆಂಬಲ ಕೊಟ್ಟೆ. ಹೀಗೆ ಬೆಳಗಿನ ಜಾವ ಐದು ಗಂಟೆಯವರೆಗೂ ನಾವು ಚೆನ್ನಾಗಿ ಮಾಡಿಕೊಂಡೆವು. ಸೃಜನ್ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ತನ್ನ ಮೇಲಿನ ಕೋಣೆಗೆ ನಡೆದ. ಸೃಜನ್ ಐದು ಗಂಟೆಗೆ ಎದ್ದು ಸುಧಾ ಮತ್ತೆ ಐದು ಗಂಟೆಗೆ ಬರಬೇಕು ಎಂಬ ಕಾರಣಕ್ಕೆ ತನ್ನ ಮಹಡಿಗೆ ಹೋದನು. ಏಕೆಂದರೆ ಶೀಲಾ ಬೆಳಿಗ್ಗೆ ಐದು ಗಂಟೆಗೆ ಮನೆಗೆ ವಾಪಸಾಗುತ್ತಾಳೆ. ನಾನೂ ಎದ್ದು ಸ್ನಾನ ಮಾಡಿ ಮತ್ತೆ ಮಲಗಿದೆ. ಆ ರಾತ್ರಿಯ ನಂತರ ಸೃಜನ್ಗೆ ಅವಕಾಶ ಸಿಕ್ಕಾಗಲೆಲ್ಲ ಆತ ನನ್ನ ಕೋಣೆಯೊಳಗೆ ಬರುತ್ತಿದ್ದ. ನಾವು ಮನಸ್ಸೋ ಇಚ್ಛೆ ನಮ್ಮ ಆಸೆಗಳನ್ನು ತೀರಿಸಿಕೊಳ್ಳುತ್ತಿದ್ದೆವು. ಸ್ನೇಹಿತರೇ, ನಾನು ನನ್ನ ಮನೆಯಲ್ಲಿ ವಾಸಿಸುವ ಬಾಡಿಗೆದಾರನನ್ನು ಹೀಗೆ ಭೇಟಿ ಮಾಡಿದೆ. ಅವನು ನನಗೆ ಗಂಡ ಇಲ್ಲ ಎನ್ನುವ ಕೊರತೆಯನ್ನು ಪೂರ್ಣ ಮಾಡಿದ್ದ. ಈ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕತೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕತೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.